ನಾನು ನಿಮ್ಮ ಹಳ್ಳಿಕೆರೆ ಹುಂಡಿ ಭಾಗ್ಯರಾಜ್, ಕರ್ನಾಟಕ ರಾಜ್ಯದ ಕಬ್ಬು ಬೆಳೆಗಾರ ಸಂಘದ ರಾಜ್ಯಾಧ್ಯಕ್ಷರು. ರೈತರ ವಿಚಾರಗಳನ್ನು ಮತ್ತು ರೈತರ ಹೋರಾಟದ ವಿಚಾರಗಳು, ರೈತರಿಗೆ ಬೇಕಾದಂಥ ಮಾಹಿತಿಗಳನ್ನು ಹಂಚಲಿಕ್ಕೋಸ್ಕರವಾಗಿ ಈ ಒಂದು ಯೂಟ್ಯೂಬ್ ಚಾನಲನ್ನು ಪ್ರಾರಂಭ ಮಾಡಿದ್ದೇವೆ. ಈ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ರೈತರಿಗೆ ಬೇಕಾದಂಥ ವಿಷಯಗಳು, ರೈತರಿಗೆ ಬೇಕಾದಂಥ ಮಾಹಿತಿಗಳನ್ನ ಹಂಚಲಿಕ್ಕೋಸ್ಕರವಾಗಿ ತಾವು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕು ಮತ್ತು ಇದನ್ನು ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಮಾಹಿತಿ ಹೆಚ್ಚಿಗೆ ಹಂಚಿಕೆ ಆಗಲಿಕ್ಕೋಸ್ಕರವಾಗಿ ಇತರರಿಗೂ ಈ ಒಂದು ಚಾನಲನ್ನು ಫಾರ್ವರ್ಡ್ ಮಾಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಸ್ತೇನೆ.
ಬೆಲೆ ನಿಗದಿಯಲ್ಲಿ ಸಿಎಸಿಬಿ ವರದಿಯಂತೆ.
ಇಂತಿ ನಿಮ್ಮ ಹಳ್ಳಿಕೆರೆ ಹುಂಡಿ ಭಾಗ್ಯರಾಜ್, ರಾಜ್ಯಾಧ್ಯಕ್ಷರು.
ಹೆಸರನ್ನು ಬಯಸದೆ ಅತಿ ಸುಖ ಕೆಳಸದೆ ದುಡಿವನು ಗೌರವ ಕಾಶಿಸದೆ.